ಹಾಯ್ ಸರ್, ಹೇಗಿದ್ದೀರಾ?
ಚೆನ್ನಾಗಿ ಚೆನ್ನಾಗಿದೆ ಚೆನ್ನಾಗಿದೆ.
ಸರ್, ನಾನು ಇವಾಗಲೇ ಹೇಳಿದೆ ಧರ್ಮಸ್ಥಳಕ್ಕೆ ಹೋಗಿದ್ರೆ ದೇವರ ದರ್ಶನ ಪಡಿಬೇಕು ಅಂತ ಹೇಳಿ. ಅಲ್ಲಿ ಕೆಲವೊಂದು ಘಟನೆಗಳಾಯ್ತು, ನಿಜವಾಗ್ಲೂ ಅಲ್ಲಿ ಏನಾಗಿರೋದು ಅನ್ನುವಂಥದ್ದು.
ಮೇಡಮ್, ದೇವ್ರ ದರ್ಶನಕ್ಕೇನು ಹೋಗಿರ್ಲಿಲ್ಲ ನಾನು. ನಾನು ಆ್ಯಕ್ಚುಲಿ ನಾನು ಫ್ರೀ ಇದ್ದೆ. ನಾನು ನಾಲ್ಕು ಗಂಟೆ ಬೆಳಗ್ಗೆ ಪ್ಯಾಕಪ್ ಆಗಿದ್ದು ಶೂಟಿಂಗು. ಸರಿ, ಮುಗಿದ ಮೇಲೆ ಬಂದು ಸ್ನಾನ ಮಾಡಿಕೊಂಡು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದೆ, ಎಲ್ಲರೂ ಬಂದರು. ಸೌಜನ್ಯನ ಮೀಟ್ ಮಾ ಸೌಜನ್ಯ ಅವ್ರ ಅಮ್ಮನ ಮೀಟ್ ಮಾಡಬೇಕು ಅಂತಲೇ ಇಂಟೆನ್ಷನ್ ಇದ್ದಿದ್ದು. ಹೋದ್ವಿ. ಹೋಗಿದ ತಕ್ಷಣ ಗಿರೀಶ್ ಸರ್ನ ಮೀಟ್ ಮಾಡಿದೆ, ಆಮೇಲೆ ಮಹೇಶ್ ಸರ್ನ ಮೀಟ್ ಮಾಡಿದೆ. ಅದಾದಮೇಲೆ ಇವ್ರ ಮನೆಗೆ ಬಂದೆ. ಯಾರೋ ನಮ್ಮ ಸೌಜನ್ಯ ಅವರ ಮನೆಗೆ ಬಂದು ಅವ್ರ ಅಮ್ಮನ ಮಾತಾಡಿಸಿ, ಸರಿ ಎಲ್ಲ ಆಯಿತು. ಪಾಪ ಅವರು ತುಂಬ ನೊಂದಿದ್ರು, ಅವರಿಗೆಲ್ಲ ಸ್ವಲ್ಪ ಸಾಂತ್ವನ ಹೇಳಿ ಮಾತಾಡಿಸಿ ಬಂದ್ವಿ. ಬರೋ ಟೈಮಲ್ಲಿ ಅಲ್ಲಿ ಆಚೆ ಸ್ವಲ್ಪ ಲೋಕಲ್ ಪ್ರೆಸ್ ಎಲ್ಲ ಇದ್ರು.
Okay
ಸರಿ, ಅವ್ರಿಗೆ ಬೈಟ್ಸ್ ಎಲ್ಲ ಕೊಟ್ಟಾಯಿತು. ಬೈಟ್ಸ್ ಕೊಟ್ಟು ಎಂಟ್ರೆನ್ಸ್ ಹತ್ರ ಬಂದಾಗ ಅಲ್ಲಿ ಯೂಟ್ಯೂಬರ್ಸ್ ಇದ್ರು. ಸರಿ, ನಾನು ಹೇಳ್ದೆ, ಇಲ್ಲ ನಾನು ಅರ್ಜೆಂಟಾಗಿ ಹೊಡ್ಬೇಕು, ಟೈಮ್ ಆಗ್ತಾಯಿದೆ ಅಂದಿದ್ದಕ್ಕೆ, ಇಲ್ಲ ಸರ್ ಒಂದೇ ಒಂದು ಬೈಟು ಸರ್. ಆಯಿತು ಸರಿ ಅಂದ್ಬಿಟ್ಟು ನಿಂತ್ಕೊಂಡು ಕೊಟ್ಟೆ ಬೈಟ್ಸು. ಬೈಟ್ಸ್ ಆದಮೇಲೆ ಇನ್ನೇನು ಮುಗೀತು, ಹೊಡ್ಬೇಕು ನಾನು. ಅಷ್ಟೊತ್ತಿಗೆ ಒಂದು ಟಾಟಾಸ್ ಇದು ಸ್ಕಾರ್ಪಿಯೋ ಅನ್ಸುತ್ತೆ, ಸ್ಕಾರ್ಪಿಯೋ, ಆಮೇಲೆ ಓಮ್ನಿ, ಆಮೇಲೆ ಒಂದು ನಾಲ್ಕೈದು ಆಟೋ, ಆಮೇಲೆ ಏಳೆಂಟು ಕಾ ಬೈಕ್ಗಳೆಲ್ಲ ಬಂದರು.
okay
ಬಂದ ಮೇಲೆ ಎಲ್ಲ ಒಂದು ಅರವತ್ತು ಅರವತ್ತೈದು ಜನ ಇದ್ದರು. ಸರಿ, ಬಂದ ಮೇಲೆ ಏನಾಯಿತು, ಏಕಾಏಕಿ ಇಳಿದ್ರು ಅವರು. ರಿಪೋರ್ಟ್ ಹತ್ರ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅದರಿಂದನೇ ಇದ್ದೆ. ನಾನು ಅದು ಏನು ಮಾಡ್ತಾರೆ ಏನು ಕತೆ ನೋಡೋಣ ಅಂತ ಸುಮ್ಮನೆ ನಿಂತಿದ್ದೆ. ಅಲ್ಲಿ ಮಾತಾಡ್ತಿದ್ದಾಗ ಈ ಕಡೆಯಿಂದ ಒಬ್ರು ಹೇಳಿದ್ರು ನನ್ನ. ಹೇಳ್ಬಿಟ್ಟು, ಸರ್ ನೀವು ಫಸ್ಟ್ ಗಾಡಿ ಹತ್ತಿ ಸರ್. ನಾನು ಹೇಳಿ, ಒಂದು ನಿಮಿಷ ಇರಿ, ಏನ್ತಿಕೆ ಏನು ವಿಷಯ ಅಂತ. ಇಲ್ಲ ಇಲ್ಲ ಸರ್, ನಿಮ್ಮಲ್ಲಿ ಅಪಾರವಾದ ಗೌರವ ಇದೆ, ನಿಮ್ಮಲ್ಲಿ ಮರ್ಯಾದೆ ಇದೆ, ನೀವು ಫಸ್ಟ್ ಗಾಡಿ ಹತ್ತಿ ಇವ್ರ ಜೊತೆ ಎಲ್ಲ ಮಾತಾಡ್ಬಿಡು. ಅಲ್ಲ, ನಾನು ಫಸ್ಟ್ ಆಫ್ ಆಲ್ ಏಂತಕ್ಕೆ ಮಾತಾಡ್ಬಾರ್ದು, ಏನಾಗಿದೆ ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ ಸರ್, ಅವ್ರು ಏನೋ ಬೇರೆ ಕ್ಷೇತ್ರದ ಬಗ್ಗೆ ಎಲ್ಲ ಮಾತಾಡ್ತಾರೆ. ನೋಡಪ್ಪ, ನನ್ನ ಹತ್ರ ಮಾತಾಡಿಲ್ಲ, ಅವ್ರ ಹತ್ರ ಏನೋ ಮಾತಾಡಿದ್ರು ಅವ್ರ ಹತ್ರ ಮಾತಾಡ್ಕೊಳ್ಳಿ. ನಾನು ಯಾವ ಕ್ಷೇತ್ರದ ಬಗ್ಗೆನೂ ಮಾತಾಡಿಲ್ಲ, ನಾನು ಯಾರು ಹೆಸರು ತಗೊಂಡಿಲ್ಲ. ನಾನು ಕೇಳ್ತಾ ಇರೋದನ್ನು ಸೌಜನ್ಯಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಕೊಡಿಸಿ, ಮುಗಿದೋಯ್ತು. ಹಂಗೆ ಹೇಳ್ದಿದ್ದಂಗೆ ದಬ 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 ಅಂತ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು ಅವ್ನಿಗೆ,
okay
ಪಾಪ ಯೂಟ್ಯೂಬರ್ಗೆ. ಏ ಏನ್ ತಿಂಗ್ಳಿ ಹೊಡಿತಾರೆ, ಒಂದು ನಿಮಿಷ ಇದೆ ಅಂದ್ರೆ ಕೇಳಿಲ್ಲ. ನಾನು ನಾಲ್ಕೈದು ಜನ ಕರ್ಕೊಂಬಂದು ನನ್ನ ಕಾರಲ್ಲಿ ಕೊಡ್ಸ್ಬಿಟ್ಟು ಕೊಡಿಸ್ಬಿಟ್ಟು ನೀವು ಬರ್ಬೇಡಿ ಸರ್ ಆಚೆ, ನೀವು ಬರ್ಬೇಡಿ ಸರ್ ಅಂತ. ಆಮೇಲೆ ನಮ್ಮ ನನ್ನ ಫ್ರೆಂಡ್ಸ್ ಎಲ್ಲ ಏನು ಮಾಡಿದ್ರು, ಅವ್ರು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಚೆನ್ನಾಗಿರಲ್ಲ, ಸುಮ್ಮನೆ ಬೇಡ, ನೀನು ಗಾಡಿಲೇ ಕೂತ್ಕೋ, ಇಳಿಬೇಡ ಅಂತ. ಸರಿ, ಅವನು ಪಾಪ ಹೊಡೆದು ಅವನ್ನ ಚಿತ್ರಾನ್ನ ಮಾಡಾಕ್ಬಿಟ್ರು. ಕಲ್ಲು ಎತ್ಕೊಂಡು ಹೊಡಿತಾರೆ, ಒಬ್ರು ಕೋಲ್ ಎತ್ಕೊಂಡು ಹೊಡಿತಾರೆ, ಆ ಕಾಲಲ್ಲಿ ತುಳಿತವ್ರೆ ಪಾಪ ಅವ್ರನ್ನ. ಸರಿ, ಆಮೇಲೆ ಈ ಕಡೆಯಿಂದ ನಾವು ಆ ಕಡೆ ಹೋದ್ವಿ. ಅಲ್ಲಿ ನೋಡಿ ಅದೇ ಪೊಲೀಸ್ ಸ್ಟೇಷನ್ ಅಂತೆ.
okay
ಅಲ್ಲಿ ಹೋದ್ವಿ. ಅಲ್ಲಿ ಹೋದ್ಮೇಲೆ ಪಾಪ ಒಬ್ಬ ಕ್ಯಾಮ್ರಾಮನ್ ಏನ್ ಮಾಡ್ದ, ಆ ಕ್ಯಾಮ್ರಾ ಎಲ್ಲ ಹೊಡೆದಾಕ್ತಾ ಇದ್ರು. ಅವಾಗ ಒಂದು ಕ್ಯಾಮ್ರಾಮನ್ ಬಂದು ಕ್ಯಾಮ್ರಾ ಬಿಸಾಕ್ಬಿಟ್ಟ ನನ್ನ ಕಾರೊಳಗೆ. ಅದು ನಾನು ಹಿಡ್ಕೊಂಡಿದ್ದೆ. ಆಮೇಲೆ ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಹೋದ್ಮೇಲೆ ಪೊಲೀಸ್ ಎಲ್ಲ ಆಚೆ ಬಂದ್ರು, ಇನ್ಸ್ಪೆಕ್ಟರ್ ಎಲ್ಲ ರೌಂಡ್ಸ್ಗೆ ಹೋಗ್ತಾ ಇದ್ರು ಅನ್ಸುತ್ತೆ. ಅವಾಗ ನಾನು ಹೇಳಿದೆ ಈ ಥರ, ಸರ್ ಅಲ್ಲಿ ನನ್ನ ನೋಡಿದ್ರು, ನಾನು ನಮ್ಮ ಟ್ರೈನರ್ ಜೊತೆ ಇಲ್ಲಿ ಅಂದ್ರು. ಸರ್ ಇಲ್ಲ ಸರ್, ಅಲ್ಲೆಲ್ಲೋ ಕೆಳಗೆ ಗಲಾಟೆ ಆಗ್ತಾ ಇದೆ, ಫಸ್ಟ್ ಅಲ್ಲಿ ನೋಡಿ ಸರ್ ಅಂದೆ. ಹೌದಾ, ಎಲ್ಲಿ ಅಂದ್ರೆ ಕೆಳಗೆ ಸರ್ ಅಂದ್ರೆ ಅವ್ರು ಯೂಟರ್ನ್ ತೊಗೊಂಡು ಹೋದ್ರು. ಆಮೇಲೆ ಆ ಕ್ಯಾಮ್ರಾನ ಇನ್ನೊಬ್ರು ಯಾರೋ ಪ್ರೆಸ್ ಅವ್ರು ಬಂದ್ರು, ಅವ್ರು ಕೇಳಿ ಕೊಟ್ಟೆ, ಅವ್ನಿಗೆ ತಲುಪಿಸ್ಬಿಡಿ, ಅವ್ರು ಕೊಟ್ಬಿಡಿ ಕ್ಯಾಮ್ರಾ ಅಂತ. ಆಯ್ತು ಅಂತ ಹೋದ್ರು.
ಬಟ್ ಆದ್ರೆ ಇದು ಈ ಮಟ್ಟಕ್ಕೆ ಯಾಕೆ ಹೊಡೆದ್ರು, ಏನ್ ಹೊಡೆದ್ರು ನನಗೆ ಗೊತ್ತಿಲ್ಲ. ಬಟ್ ಮಾಡಿ ತುಂಬಾ ತಪ್ಪು.
ಸರ್, ನೀವು ಘಟನೆ ನಡೆದ ಇರುವಾಗ ಆ ಸ್ಥಳದಲ್ಲಿ ಇದ್ರಿ, ನಿಮ್ಗೆ ಏನು ಅರಿವು ಬಂದಿಲ್ಲ ಯಾಕೆ ಹೊಡೆದಿರ್ಬೋದು ಅನ್ನುವಂಥದ್ದು? ಇದು ಯಾರ್ದಾದ್ರೂ ಕುತಂತ್ರ ಇದ್ಯಾ ಅಂತ ಹೇಳಿ ಅನ್ಸಿದ್ಯಾ ನಿಮ್ಗೆ?
ಗೊತ್ತಿಲ್ಲ ಮೇಡಮ್, ಅದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಲ್ಲ, ಅದು ಜನತೆಗೆ ಅರ್ಥ ಆಗ್ಬೇಕಷ್ಟೇ. Because see, first of all ಅಲ್ಲಿ ಯಾರೂ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಾನಂತೂ ಮಾತಾಡಿಲ್ಲ, ಇಲ್ಲ ಬೇರೆಯವ್ರ ಹೆಸರು ತಗೊಂಡಿಲ್ಲ, ಬೇರೆಯವ್ರ ಬಗ್ಗೆ ಮಾತಾಡಿಲ್ಲ. ಇದು ಆಗಿದ್ದು ತುಂಬಾನೇ ತೀರಾ ತಪ್ಪು. ಯಾಕಂದ್ರೆ ಒಂದು ಅರವತ್ತು ಅರವತ್ತೈದು ಜನ ಬಂದು ನೀವು ಒಂದ್ ನಾಲ್ಕು ಜನ ಹೊಡಿತಾ ಇದ್ದೀರಾ ಅಂದ್ರೆ ಆ ಅದೇನು ಅನ್ಸುತ್ತೆ, ಅದು ಅದು ಕರೆಕ್ಟ್ ಅನ್ಸಲ್ಲ. ಲಕ್ಕಿಲಿ ಪಾಪ ಅವರು ನಾಲ್ಕು ಜನ ಫೈಟ್ ಕೊಟ್ರು ಅವ್ರಿಗೆ ಅರವತ್ತೈದು ಜನಕ್ಕೆ. ಬಟ್ ಈ ತರ ಮಾಡಿತ್ತು ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಅಷ್ಟು ಜನ ಬಂದು ಹೊಡೆಯೋ ಅವಶ್ಯಕತೆ ಏನಿತ್ತು? ನಿಮ್ಗೆ ಆ ಪ್ರಾಬ್ಲಮ್ ಇದೆಯಾ, ಏನೋ ತೊಂದರೆ ಇದೆ, ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಹೋಗ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡಿ. ನನಗೆ ಫೋನ್ ಮಾಡೋದು, ಡೆತ್ ಥ್ರೆಟ್ಸ್ ಆಗ್ತಾ ಇರೋದು, ಅಕ್ಷಿತನಿಗೆ ಮೆಸೇಜ್ ಆಗ್ತಾ ಇರೋದು, ಅವನ್ನ ವಾಪಸ್ ಕರೆಸ್ಕೊಳ್ಳಿ, ಇಲ್ಲಾಂದ್ರೆ ಕೊಲೆ ಮಾಡಿ ಕಳಿಸ್ತೀವಿ ಅವನ್ನ ಅಂತಾರದು, ಇದೆಲ್ಲ ಬ ನಿಮ್ಗೆ ತಾಕತ್ತಿದ್ರೆ ನನ್ನ ಹತ್ರ ಮಾತಾಡಿ, ಫ್ಯಾಮಿಲಿ ಹತ್ರ ಯಾಕೆ ಹೋಗ್ತಿದ್ದೀರಾ? ಆಮೇಲೆ ನಾನು ಫಸ್ಟ್ ಆಫ್ ಆಲ್ ಯಾವ ಕ್ಷೇತ್ರದ ಬಗ್ಗೆನೂ ಮಾತಾಡಿಲ್ಲ, ಯಾವ ಕಮ್ಯುನಿಟಿ ಬಗ್ಗೆನೂ ಮಾತಾಡಿಲ್ಲ, ನಿಮ್ಮವ್ರ ಬಗ್ಗೆ ಯಾರ ಬಗ್ಗೆನೂ ಮಾತಾಡಿಲ್ಲ. ನಾನು ಕೇಳಿದ್ದೇನು, ಸೌಜನ್ಯಕ್ಕೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ರಿ. ಹಂಗಿದ್ದಾಗ ಈ ತರ ಎಲ್ಲ ಆಗ್ತಾ ಇರೋದು ಬೆಳವಣಿಗೆ ತುಂಬಾ ತಪ್ಪು. ಅಲ್ಲ ಕಂಡ್ರು ಕೊಲೆ ಮಾಡಿದವ್ರನ್ನ ಹಿಡೀರಿ ಅಂದ್ರೆ, ನ್ಯಾಯ ಕೇಳೋರ್ನ ಕೊಲೆ ಮಾಡ್ತೀವಿ ಅಂದ್ರೆ ನೀವೆಲ್ಲಿ ನಿಂತಿದ್ದೀರಾ, ರೈಟ್? ಸೊ ಅದ್ರ ಪ್ರಕಾರ ಅದೇನು ನ್ಯಾಯವಾಗಿ ಕಾನೂನು ರೀತಿ ನಾವು ತಗೊಂಡು ಹೋಗ್ಬೇಕು, ಅದನ್ನ
ಸರ್, ಇವಾಗ ನೀವು ಹೇಳಿದ್ರೆ ನಿಮ್ಗೂ ಥ್ರೆಟ್ ಕಾಲ್ ಬಂದಿದೆ, ಅಕ್ಷಿತ್ ಅವರಿಗೆ ಬಂದಿದೆ ಅನ್ನುವಂಥದ್ದು. ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಯಾರು ಮೆಸೇಜ್ ಮಾಡಿದ್ದು, ಇವನ್ ಯಾರು ಕಾಲ್ ಮಾಡಿದ್ದು ಅನ್ನುವಂಥದ್ದು ಏನಾದ್ರು?
ಇಲ್ಲ, ಅದು ಇವತ್ತು ಕಮಿಷನರ್ ಆಫೀಸ್ಗೆ ಹೋಗ್ಬಿಟ್ಟು ಕೊಡ್ತಾರೆ. ನಾನು ಜಗದೀಶ್ ಸರ್ ಬರ್ತಾ ಇದ್ದಾರೆ, ಸೊಲ್ಲಾಪುರದಲ್ಲಿ.
ಸರ್, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಸೌಜನ್ಯದ್ದು ಕೇಸ್ ಇವಾಗ ಅಲ್ಲ ನಡೆದಿರುವಂಥದ್ದು, ಸುಮಾರು ವರ್ಷಗಳಿಂದ, ಹದಿನಾಲ್ಕು ವರ್ಷಗಳಿಂದ ನಡೀತಾ ಇದೆ. ರಜತ್ ಅವ್ರು ಯಾಕೆ ಇವಾಗ ಎಚ್ಚೆತ್ಕೊಂಡ್ರು, ಇವಾಗ ಯಾಕೆ ಧ್ವನಿ ಆದ್ರು ಅನ್ನುವಂಥದ್ದು ಎಲ್ಲರ ತಲೆಯಲ್ಲಿ ಓಡ್ತಾ ಇರುವಂಥದ್ದು. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಇನ್ನೊಂದು ಕೆಲವರು ಹೇಳುವಂತಹ ಪ್ರಕಾರ ಸೌಜನ್ಯ ಅನ್ನುವಂಥದ್ದು ಇವಾಗ ಒಂದು ಪ್ರಚಾರಕ್ಕೋಸ್ಕರ ಆಗ್ತಾ ಇದೆ, ರಜತ್ ಅವ್ರು ಪ್ರಚಾರಕ್ಕೋಸ್ಕರ ಮಾಡ್ತಾ ಇದಾರ ಅನ್ನುವಂಥದ್ದು ಕೆಲವರು ಬಾಯಲ್ಲಿ ಹರಿದಾಡ್ತಿರುವಂಥದ್ದು. ಇದಕ್ಕೆ ನೀವು ಸ್ಪಷ್ಟನೆ ಕೊಡ್ಬೇಕು ಅಂತ ಇದ್ರೆ ಏನ್ ಹೇಳ್ತೀರಾ?
ಮಾತಾಡೋ ಕಿತ್ತೋದು ಮಾತಾಡ್ತಾನೆ ಇರ್ತಾರೆ, ಏನ್ ಮಾಡಿದ್ರು ಮಾತಾಡ್ತಾರೆ. ಅಟ್ಲೀಸ್ಟ್ ನಾನಾದ್ರೂ ಧ್ವನಿ ಕೊಡ್ತಾ ಇದ್ದೀನಿ, ತಾಕತ್ತಿದ್ರೆ ಬಂದು ಧ್ವನಿ ಕೊಡ್ರಿ, ಇಲ್ಲ ಕೂತ್ಕೊಳ್ಳಿ ಸುಮ್ಮನೆ. ಧ್ವನಿ ಕೊಡೋರ್ನು ಬಿಡಲ್ಲ ನನ್ನ ಮಕ್ಳ, ನೀವು ನಮ್ನೂ ಮಾತಾಡಕ್ ಬಿಡಲ್ಲ, ನೀವು ಮಾತಾಡಲ್ಲ, ಮತ್ತೆ ಇನ್ಯಾರು ಮಾತಾಡ್ತಾರೆ? ಹ್ಮ್ ನಾನು ಇವಾಗ ಬಿಗ್ ಬಾಸ್ ಆ ಆದ್ಮೇಲೆ ಮಾತಾಡ್ತಾ ಇಲ್ಲ, ಬಿಗ್ ಬಾಸ್ಗಿಂತ ಮುಂಚೆನೂ ಮಾತಾಡಿದ್ದೀನಿ, ಬಿಗ್ ಬಾಸ್ಗಿಂತ ಮುಂಚೆನೂ ಮಾತಾಡಿದ್ದೀನಿ, ಬಿಗ್ ಬಾಸ್ ಆದ್ಮೇಲೆ ಎಂತಕ್ಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಇವಾಗ ನನಗೆ ಅಂತ ಒಂದು ಪುಟ್ಟ ಹೆಸರಿದೆ, ಅಟ್ಲೀಸ್ಟ್ ಅದರಿಂದ ಏನಾದ್ರೂ ಒಂದು ಬೆಳಕು ಕಾಣಿಸ್ಲಿ ಅಂತ, ರೈಟ್?
ಇದರಿಂದ ಪ್ರಚಾರ ತಗೊಳೋ ಅವಶ್ಯಕತೆ ನನ್ಗಿಲ್ಲ. ನಂಗಾಗ್ಲೇ ನನ್ಗಿರೋ ಹೆಸರು ನನಗಿದೆ. ನನ್ನ ನನ್ನ ಕರ್ನಾಟಕದ ಪರಿಚಯ ಇರೋನು. ಸೊ ನನಗೆ ಇದು ಇನ್ನೂ ಏನು ಹೆಸರು ಬೇಡ. ಸೊ ನನಗಿರೋ ಹೆಸರು ಇದೆ. ಆಮೇಲೆ ಈ ಥರ ಒಂದು ವಿಷಯದಲ್ಲಿ, ಇಂಥ ಒಂದು ಸೆನ್ಸಿಟಿವ್ ಮ್ಯಾಟ್ರಲ್ಲಿ ಹೆಸರು ತಗೊಳೋ ಚೀಪ್ ಮೆಂಟಾಲಿಟಿ ನಮಗಿಲ್ಲ. ತಾಕತ್ತಿದ್ರೆ ನೀವಾದ್ರೂ ಬಂದು ಮುಂದೆ ನಿಂತ್ಕೊಂಡು ಮಾಡ್ರಿ, ಇಲ್ಲ ಮಾಡೋರ್ಗಾನ ಬಿಡಿ. ನೀವು ಮಾಡಲ್ಲ, ಮಾಡೋರ್ಗೂ ಬಿಡಲ್ಲ ಅಂದಾಗ ಈ ಥರ ಮಾತುಗಳು ಬರುತ್ತೆ ಅಂತ. ಆಮೇಲೆ ಅಂತ ಕಿತ್ತೋದ್ರ ಬಗ್ಗೆ ನಾನು ತಲೆನೂ ಕೆಡಿಸ್ತೀನಿ.
ಸರ್, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನೀವು ಅವ್ರ ಮನೆಗೆ ಹೋಗಿ ತಾಯಿ ಜೊತೆ ಮಾತಾಡಿದ್ರಂತ ಹೇಳಿದ್ರಿ. ಏನ್ ಹೇಳಿದ್ರು ಅವರ ತಾಯಿ ಈ ವಿಷಯದ ಬಗ್ಗೆ ಅನ್ನುವಂಥದ್ದು?
ಪಾಪ ಅವರಮ್ಮ ಏನೋ ಹುಡುಗಿ ನಿನ್ನೆ ಸತ್ತಿರೋ ಥರ ಇನ್ನೂ ಕಣ್ಣಲ್ಲಿ ನೀರು ಹಾಕೊಂತಾರೆ. ಹದಿಮೂರು ವರ್ಷ ಆದ್ರೂ ನೆನ್ಸ್ಕೊಂಡು ನೆನ್ಸ್ಕೊಂಡು ಕಣ್ಣಲ್ಲಿ ನೀರು ಹಾಕ್ತವ್ರೆ ಅಂದಾಗ ಅವ್ರ ಪರಿಸ್ಥಿತಿ ಹೆಂಗಿರ್ಬೋದು, ಆ ಹುಡುಗಿ ಪರಿಸ್ಥಿತಿ ಹೆಂಗ್ ನೋಡಿರ್ಬೋದು ಇವರು, ಆ ಹುಡುಗಿಗೆ ಏನೇನಾಗಿರ್ಬೋದು. ಎಷ್ಟು ಸುಂದರವಾಗಿರೋ ಮಗು ಅದು, ಎಷ್ಟು ಚೆನ್ನಾಗಿದೆ ಅಲ್ಲಿ ನೋಡೋಕೆ. ಆ ಮಗುನ ಅಷ್ಟು ಕ್ರೂರತೆಯಿಂದ ಸಾಯಿಸೋರೆ ಅಂದ್ರೆ ಅವರೆಲ್ಲ ಮನುಷ್ಯರೇ ಅಲ್ಲ. ನಾನು ಯಾರು ಮಾಡೋರೆ ಅಂತ ಹೇಳ್ತಾ ಇಲ್ಲ, ನನಗೆ ಗೊತ್ತಿಲ್ಲ ಯಾರು ಮಾಡಿರೋದು ಅಂತ. ಒಬ್ಬ ಕೂಲಿ ಕಾರ್ಮಿಕ ಮಾಡಿರ್ಲಿ, ಇಲ್ಲ ಒಬ್ಬ ಆಗಬ್ಬ ಶ್ರೀಮಂತ ಮಾಡಿರ್ಲಿ, ಯಾರು ಮಾಡಿದಾರೋ ತೋರಿಸ್ರಿ ನನ್ಗೆ, ಅವ್ರಿಗೆ ಶಿಕ್ಷೆ ಕೊಡ್ರಿ, ಮುಗಿದೋಯ್ತು.
ಸರ್, ಇನ್ನೊಂದೇನು ಅಂತ ಹೇಳಿದ್ರೆ, ಎಸ್ ಐ ಪಿ ತಂಡದಿಂದ ತನಿಖೆಗಳೆಲ್ಲ ನಡೀತಾ ಇದೆ. ಆ ಜಾಗವನ್ನು ಏನಾದ್ರು ನೀವು ವೀಕ್ಷಣೆ ಮಾಡಿದ್ರಾ?
ಇಲ್ಲ, ಅಲ್ಲಿ ನಮಗೆ ಪರ್ಮಿಷನ್ ಎಲ್ಲ ಇಲ್ಲ. ಆಮೇಲೆ ಅಲ್ಲಿ ತುಂಬಾ ಜನ ಪ್ರೆಸ್ ಅವರಿದ್ರು, ನಾನು ಅಲ್ಲಿ ಇಳ್ದು ಇಲ್ಲ. ಯಾಕಂದ್ರೆ ನಾನು ಇಳಿದು ಪ್ರೆಸ್ ಅವ್ರು ನೋಡಿ ಆಮೇಲೆ ಅಲ್ಲಿ ಡಿಸ್ಟರ್ಬ್ ಆಗೋದು ಬೇಡ ಸೀನು ಅಂದ್ಬಿಟ್ಟು ನಾನು ಆನ್ the way ನೋಡ್ಕೊಂಡು ಹೋದೆ. ತುಂಬಾ ಜನ ಪ್ರೆಸ್ ಅವ್ರು ಇದ್ರು. ಆಮೇಲೆ ಎಸ್ ಐ ಟಿ ಟೀಮ್ ಅವರು ಅವ್ರ ಕೆಲಸ ಮಾಡ್ತಾ ಇದ್ರು. ಆಮೇಲೆ ನನಗೆ ಬಂದಿದ್ದ ಇನ್ಫಾರ್ಮೇಶನ್ ಪ್ರಕಾರ ನಿನ್ನೆ ಗುಡ್ಡದ ಮೇಲೆ ಹೋಗಿದಾರಂತೆ, ಆ, ಇದು ಅಗಿಯಕ್ಕೆ. ಸೊ ಅಲ್ಲಿ ಮಾಡ್ತಾ ಇದ್ರು ಅಂತ ನನಗೆ ಇನ್ಫಾರ್ಮೇಶನ್. ನಾನು ನೋಡ್ಕೊಂಡು ಬಂದೆ ಅಷ್ಟೇ. ನಾನು ಅಲ್ಲಿ ಒಳಗೂ ಹೋಗಿಲ್ಲ, ಅಲ್ಲಿ ನಮ್ಮ ಬಿಡೋದು ಇಲ್ಲ. ಬಟ್ ಆನ್ the way ಹೋಗೋವಾಗ ಅಲ್ಲೆಲ್ಲ ಇದು ಪೊಲೀಸ್ ಅವರಿದ್ರು, ಎಸ್ ಐ ಟಿ ಟೀಮ್ ಅವರಿದ್ರು, ಆಮೇಲೆ ಪ್ರೆಸ್ ಅವರಿದ್ರು.
ಓಕೆ ಸರ್, ಇನ್ನೊಂದು ನೀವು ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳಕ್ಕೆ ಹೋದ್ರಿ. ಧರ್ಮಸ್ಥಳ ಅನ್ನುವಂಥದ್ದೊಂದು ಪವಿತ್ರ ಸ್ಥಳ. ಆ ಸ್ಥಳದಲ್ಲಿ ಮಂಜುನಾಥನ ದರ್ಶನ ಏನಾದ್ರು ಪಡ್ಕೊಂಡ್ರ, ಅಲ್ಲ ಖಾಲಿ ಸೌಜನ್ಯನ ಮನೆಗೆ ಹೋಗಿ ಬಂದ್ರ ಅನ್ನುವಂಥದ್ದು?
ಬರೀ ಅವ್ರ ಮನೆಗೆ.
ತಿಮರೋಡಿ ಜೊತೆ ಮಾತಾಡಿದ್ರಿ ಅಂತ ಹೇಳಿದ್ರಿ ಸರ್. ಇದ್ರಲ್ಲಿ ಸೌಜನ್ಯ ಜೊತೆ ಎಗೇನ್ಸ್ಟು ಇದ್ದಾರೆ, ಎಗೇನ್ಸ್ಟ್ ಆಗಿ ಅವ್ರ ಹೆಸರುಗಳು ಕೇಳಿ ಬರ್ತಾ ಇದೆ, ಪರವಾಗಿ ಇದ್ರೂ ಕೂಡ ಏನೋ ಕೆಲವೊಂದು ವಿಚಾರಗಳಲ್ಲಿ. ಸೊ ನಿಮ್ಗೆ ಅವ್ರ ಜೊತೆ ಮಾತಾಡಿದ್ಮೇಲೆ ಏನ್ ಅನ್ಸಿರೋದು ಅನ್ನುವಂಥದ್ದು?
ಪರ್ಫೆಕ್ಟ್ ಫೈಟರ್ ಅನ್ಸುತ್ತೆ. Is fighting for the truth. ಒಳ್ಳೇದಾಗಲಿ ಅವ್ರಿಗೆ, ನ್ಯಾಯ ಆದಷ್ಟು ಬೇಗ ಆಚೆ ಬರಲಿ, ಎಲ್ಲರಿಗೂ ಆವಾಗಲೇ ಒಂದು ನೆಮ್ಮದಿ ಸಿಗೋದು. So we waiting for.
Okay, overall ಆಗಿ ಸೌಜನ್ಯನ ವಿಷಯದ ಬಗ್ಗೆ ಹೇಳಬೇಕು ಅಂತ ಇದ್ರೆ, ಇಂಥದ್ದು ಕೆಲವೊಂದು ಘಟನೆಗಳು ಇವಾಗ ತುಂಬಾನೇ ಆಗ್ತಾ ಇದೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಏನು ಹೇಳ್ತೀರ ನೀವು? ನಮ್ಮ ಹುಷಾರಲ್ಲಿ ನಾವಿರಬೇಕು. ಈ ಚೀಪ್ ಮೆಂಟಾಲಿಟಿ ಇರೋ ಜನ ಎಲ್ಲ ನಮ್ಮ ಸುತ್ತಮುತ್ತನೂ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ. ನಮ್ಮ ಹುಷಾರಲ್ಲಿ ನಾವಿರ್ಬೇಕು ಅಷ್ಟೇ.
ಸರ್, ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಇವಾಗ ಇತ್ತೀಚಿನ ಬೆಳವಣಿಗೆಯಲ್ಲಿ ಮಾಧ್ಯಮದವರ ಮೇಲೆ ತುಂಬಾನೇ ಹಲ್ಲೆ ಆಗ್ತಾ ಇದೆ ಅಂತ ಹೇಳ್ಬೋದು ಪ್ರತಿಯೊಂದು ಕಡೆಗಳಲ್ಲೂ. ಯಾಕೆ ಸರ್ ಇದು ಯಾಕೆ ಆಗ್ತಾ ಇದೆ ಅನ್ನುವಂಥದ್ದು ನಿಮ್ಗೆ ಏನಾದ್ರು ಅನ್ಸುತ್ತೆ?
ನಿಮ್ಮ ಮಾಧ್ಯಮದವರು ಒಟ್ಟಾಗಿ ನಿಂತ್ಕೊಂಡು ಮಾಡಬೇಕು ಮೇಡಮ್.
ಯಾಕೆಂದ್ರೆ ಎಲ್ಲ ನಿಮ್ಮಲ್ಲಿ ತುಂಬಾ ದೊಡ್ಡ ದೊಡ್ಡ ಆ, ಹಳೆ ಇವರೆಲ್ಲ ಇದ್ದಾರೆ, ಆ್ಯಂಕರ್ಸ್ ಆಗಲಿ, ಆಮೇಲೆ ಜರ್ನಲಿಸ್ಟ್ಗಳಾಗಲಿ. ಸೊ ನೀವೆಲ್ಲ ಒಟ್ಟಿಗೆ ನಿಂತ್ಕೊಂಡು ಇದಕ್ಕೆ ಒಂದು ತೀರ್ಪು ಕೊಡಲೇಬೇಕು. ಯಾಕಂದ್ರೆ ನನ್ನ ಕಣ್ಣು ಮುಂದೆ ನನಗೆ ಬೇಜಾರಾಗ್ತಿದೆ. ಅವ್ರಿಗೆ ಹೆಂಗ್ ಹೊಡಿ, ನಾವು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿ ನಿಂತಿದ್ವಿ ನೆನ್ನೆ. ಮೇಡಮ್, ನಾನು ಅದು ಯಾವುದೋ ಒಂದು ರೀಲ್ಸ್ ಮಾಡಿದ್ದಕ್ಕೇನೆ ನನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಎಷ್ಟೆಲ್ಲ ಕೆಲಸ ಆಯಿತು ನಂದು. ನಿನ್ನೆ ಅಲ್ಲೇ ಯಾರ ನನ್ನ ಮೇಲೆ ಕೈ ಇಟ್ಟು ನಾವೇನಾದ್ರು ರಿವರ್ಟ್ ಮಾಡಿದಿದ್ರೆ ಅಲ್ಲೇ ಕರ್ಕೊಂಡೋಗಿ ಅಲ್ಲೇ ಕೂರ್ಸಿ ಅಲ್ಲೇ ಹಾಕ್ಬಿಟ್ಟಿದವ್ರು ನನ್ನ ರೌಡಿ ಶೀಟರ್ಗಳು. ಆಮೇಲೆ ನನ್ನ ಜೊತೆ ಬಂದಿರೋರಿಗೆಲ್ಲ ಹಾಕಿದವರು, ಆಯ್ತಾ? ಸೊ ನಾವೆಲ್ಲ ಯೋಚನೆ ಮಾಡಿ ನಮ್ಮ ಕೈಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಾನು ನಿಂತ್ಕೊಂಡ್ವಿ. ಅವ್ರು ಹೊಡಿಯೋಕ್ಕಾಗ್ತಿದ್ರೆ ಬಿಡ್ಸಕ್ಕೂ ಆಗ್ತಾ ಇಲ್ಲ, ನಾವ್ ಅಲ್ಲಿ ಹೋಗೋಕ್ಕೂ ಆಗ್ತಾ ಇಲ್ಲ ಹತ್ರ. ಹ್ಮ್ ತಪ್ಪು ನನ್ ಮೇಡಮ್, ನನ್ನ ಜೊತೆ ಇಪ್ಪತ್ತೈದು ಜನ ಮೂವತ್ತು ಜನ ಹುಡುಗರಿದ್ರು, ರೈಟ್? ಸೊ ನಾವೇನಾದ್ರೂ ಮಾಡ್ಬೋದಾಗಿತ್ತು, ಬಟ್ ನಮ್ಗೆ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿ ನಿಂತ್ಕೊಂಡಿದ್ವಿ. ಅರವತ್ತೈದು ಜನ ಬಂದು ನೀವು ಒಂದು ನಾಲ್ಕು ಜನ ಹೊಡಿತೀರಾ ಅಂದ್ರೆ ಏನ್ ಅರ್ಥ ಅದಕ್ಕೆ?